ಓಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಈಗ ಶಿವನೇ ಸ್ಮರಣೆ ಸ್ಮರಣೆ ಮಾಡೋಣ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಶಿವನ ಸ್ಮರಣೆ ಮಾಡಿದೆವು. ಇವತ್ತು ನಾವು ಮಾಡ್ತವಂಥ ಕರ್ಮ ಇದು ಮಹಾಪುಣ್ಯ ಕರ್ಮ, ಇದು ಮಹಾಕರ್ಮ ಇದು. ಯಾಕಂದ್ರೆ ಪೂರ್ಣ ಜಗತ್ತಿನಲ್ಲಿ ಯಾವುದೋ ಸಂಸ್ಕೃತಿ ಒಳಗೆ ನಮ್ಮ ತೀರಿ ಹೋಗಿ ಪಿತರಂತ ನೆನೆಸ್ಕೊಂಡು ಅವ್ರಿಗೆ ಒಂದು ತರ್ಪಣೆ ಶ್ರಾದ್ದ ಮಾಡುವಂಥ ವಿಧಿವಿಧಾನ ಜಗತ್ತಿನಲ್ಲಿ ಯಾವುದೋ ಧರ್ಮದಲ್ಲಿ ಇಲ್ಲ. ಈ ಭೂಮಿ ಮೇಲೆ ನಾವು ಬ ಹುಟ್ಟಿ ಬಂದೀವಿ, ಭಾರತ ದೇಶ ಭೂಮಿ ಮೇಲೆ ಹುಟ್ಟಿ ಬಂದೀವಿ, ಇದು ನಮ್ಮ ಬಹು ಪುಣ್ಯ. ಯಾವುದೋ ಒಂದು ಪುಣ್ಯ ಕಾರಣ ನಾವು ಇಲ್ಲಿ ಬಂದೀವಿ. ಆ ಕಾರಣಕ್ಕಾಗಿ ಆ ಬುದ್ಧಿ ದೇವರು ನಮಗೆ ಕೊಟ್ಟ. ಅದಕ್ಕಾಗಿ ಆ ಪೂರ್ವಜರದ್ದು ಏನೋ ಆಚೆ ಆಕಾಂಕ್ಷೆ, ಅವ್ರ ಸನ್ಮಾರ್ಗಕ್ಕೆ ಅವ್ರ ಸದ್ಗತಿಗೆ ಆಗಿ ನಾವು ಇವತ್ತು ಏನು ಮಾಡತ್ತೀವಿ ಅಂತಂದ್ರೆ, ಅವ್ರು ನಮಗೆ ಏನು ಜ್ಞಾನ ಕೊಟ್ಟಾರ, ಈ ಶರೀರ ಕೊಟ್ಟಾರ, ಈ ಶರೀರ ಒಳಗೆ ಒಳ್ಳೆ ಒಳ್ಳೆ ಸಂಸ್ಕಾರ ಕೊಟ್ಟಾರ, ಆ ಎಲ್ಲಕ್ಕ ಮೂಲ ಕಾರಣ ಅವ್ರ. ಆ ಅದಕ್ಕಾಗಿ ಆ ಪೂರ್ವಜರ ಸ್ಮರಣೆ ಮಾಡಿ ಅವ್ರ ಸದ್ಗತಿಗಾಗಿ ನಾವು ಪ್ರಾರ್ಥನೆ ಮಾಡೋದು ಇಷ್ಟು ನಮ್ಮ ಕೈ ಒಳಗಿದೆ. ಇದು ಬಿಟ್ಟು ನಾವು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೂ ಇದು ಒಂದು ಒಂದು ವಿಧಿ ವಿಧಾನ. ಇದು ಇದು ವಿಧಿವಿಧಾನ ಯಾಕಪ್ಪ ಅಂದ್ರೆ ಒಳ್ಳೆ ಭಾವ ನಮ್ಮಲ್ಲಿ ನಿರ್ಮಾಣ ಆಗಬೇಕು. ಇದು ಜೀವನ ನಾವು ಬರೇ ವಿಚಾರನಲ್ಲಿ ಕಳ್ಕೊಳತ್ತೀವಿ, ಫೀಲಿಂಗ್ ಅನುಭವಿಸೋದು ಭಾಳ ಕಮ್ಮಿ ಆಗ್ಲಕತ್ತೈತಿ. ನಾವು ಅನುಭವಕ್ಕೆ ಕಾಲಾಗ ಯಾವಾಗ ಹೋಗ್ತೀವಿ ಆವಾಗ ನಮ್ಮ ಜೀವನದ ಸರಿಯಾಗಿ ಅರ್ಥ ರಹಸ್ಯ ಉದ್ಘಾಟನೆ ಮಾಡ್ತೈತಿ. ಆ ರಹಸ್ಯ ಹೆಂಗೆ ಉದ್ಘಾಟನೆ ಯಾಕಂದ್ರೆ ಯಾವ ಇಂಥ ಕರ್ಮಗಳು ನಾವು ಯಾವಾಗ ಮಾಡ್ಕೋತ ಹೋಗ್ತೀವಿ, ಯಾವುದು ನಮ್ದು ಅತೀಂದ್ರಿಯ ಜಗತ್ತ ಜೊತೆ ನಾವು ಕನೆಕ್ಷನ್ ಯಾವಾಗ ಕೂಡಿಸ್ತೀವಿ, ಆವಾಗ ನಮ್ಮ ಜೀವನದಾಗಲ್ಲಿ ಒಂದು ಹೊಸ ಲವಲವಿಕೆ, ಒಂದು ಹೊಸ ಪ್ರಚೋದನೆ, ಒಂದು ಹೊಸ ಉಲ್ಲಾಸ, ಆನಂದ ತಂತಾನೆ ಹುಟ್ಟಾಕ್ಲಕ್ ಚಾಲು ಆಕೈತಿ. ಈ ಜೀವನದ ಸೌಂದರ್ಯ ಏನೈತಿ ಅನ್ನೋದು ಅವಾಗ ನಮ್ಗೆ ಗೊತ್ತಾಗ್ಲಕ್ ಚಾಲತಿ. ನಮ್ಮ ಪೂರ್ವಜರ ಬಗ್ಗೆ ನಮ್ಮ ಮನೇಲಿ ಇರುವಂಥ ಒಳ್ಳೆ ಭಾವನೆಗಳು, ಅವ್ರ ಬಗ್ಗೆ ಇರುವಂಥ ಪೂಜ್ಯ ಭಾವನೆಗಳು ಈಗ ಜ್ಞಾಪಿಸೋದು, ಅವ್ರನ್ನ ನೆನೆಸ್ಕೊಳ್ಳೋದು, ಅವ್ರ ಸಂಬಂಧ, ಅವ್ರ ಸದ್ಗತಿ ಸಂಬಂಧ ನಾವು ಪ್ರಾರ್ಥನೆ ಮಾಡೋದು, ಇದು ಇಷ್ಟ ಕರ್ಮ ಇವತ್ತು ನಾವು ಮಾಡತ್ತೀವಿ. ಈ ಮಹಾಶ್ರಾದ್ದ ಕರ್ಮ ಇವತ್ತಿಗೆ ನಾವು ಸ್ಟಾರ್ಟ್ ಮಾಡ್ತೀವಿ. ಮೊಟ್ಟ ಮೊದಲಾಗಿ ನೀರಿದ್ರೆ ಆ ನೀರಿನಂಗ ಇದಕ್ಕೊಂದು ಗುಂಡು ಆಕಾರ ಮಾಡಿಬಿಡ್ರಿ, ಬರೀ ಇದ್ದದ್ದು ನೀರು ತೊಗೊಂಡು.
ಜೇನುತುಪ್ಪ
ಪಿತೃಪಕ್ಷದಲ್ಲಿ ಬಂದು ನಮ್ಮ ಸೇವೆ ತೊಗೊಂಡಿರಿ. ನೀವು ಕೊಟ್ಟಿದ್ದ ಸಂಸ್ಕಾರ ನಡ್ಕೊಂಡು ನಾವು ಮುಂದೆ ಜಗತ್ತಿಗೆ ಹೊಸ ದಾರಿ ತೋರ್ಸಕ್ಕೆ ನಾವು ಸಿದ್ಧರಾಗಿ ನಾವು ನಮ್ಮ ಪ್ರಪಂಚ ಜೀವನ ಕಾಲಕ್ರಮ ಮಾಡಾಕತ್ತೀವಿ. ನಮಗೆ ಒಳ್ಳೆ ದಾರಿ ಕೋ ತೋರಿಸ್ರಿ. ತಮ್ಮ ಎಲ್ಲರೂ ಆಶೀರ್ವಾದ ನಮ್ಮಲ್ಲಿ ಯಾವತ್ತೂ ನಿರಂತರವಾಗಿ ಇರಲಿ. ಆಮೇಲೆ ನಮ್ಮ ಕಡೆಯಿಂದ ಏನು ತಪ್ಪಾಕ್ಷ ಆಗಿದ್ರೆ ನೀವು ದೊಡ್ಡ ಮನಸ್ಸಿಂದ ನಮಗೆ ಕ್ಷಮ ಮಾಡಿರಿ. ಮುಂದಿನ ಜೀವನದಲ್ಲಿ ಯಾವತ್ತೂ ನಿಮ್ಮ ಆಶೀರ್ವಾದ ನನ್ನ ಮೇಲೆ ನಿರಂತರವಾಗಿ ಇರಲಿ ಅಂತ ನಾನು ನಿಮಗೆ ಪ್ರಾರ್ಥನೆ ಮಾಡಾಕತ್ತೀನಿ. ನನಗೆ ಆಶೀರ್ವಾದ ಕೊಟ್ಟು ಕೃತಾರ್ಥ ಮಾಡಬೇಕು. ಹಾಗೆ ನಿಮ್ಮ ಸಲುವಾಗಿ ಇವತ್ತಿನ ದಿವಸ ನನ್ನ ಕೈಯಿಂದ ನನ್ನ ಮತ್ತಿಗೆ ತಿಳಿದಷ್ಟು ಸೇವಾ ಪ್ರಸಾದ ಭಾ ಭೋಜನ ನಾ ಅರ್ಪಿಸ್ತಾ ಇದ್ದೀನಿ. ಅದನ್ನು ತಾವು ಪ್ರಸನ್ನಾಗಿ ಸ್ವೀಕರಿಸಿ ನನ್ನ ಕೃತಕೃತ್ಯ ಮಾಡಬೇಕು. ಈ ಆಹಾರವನ್ನು, ಈ ನನ್ನ ಸೇವೆಯನ್ನು ತಗೊಂಡು ಇವತ್ತಿಗೆ ಇದು ಪಿತೃಲೋಕದ ಬಾಗಿಲು ಬಂದಾಗ್ತೈತೆ. ಅದರ ಮುಕ್ಕಿಂತ ಮುನ್ನ ನೀವು ವಾಪಸ್ ಹೋಗಿ ತಮ್ಮ ಲೋಕದಾಗ ಸುಖದಾಗಿ ಹೋಗಬೇಕು. ನಿಮ್ಮ ಸದ್ಗತಿ ದಾರಿ ತಾವು ಕಾಣಬೇಕು. ನಿಮಗೆ ಒಳ್ಳೆಯ ಸದ್ಗತಿ ಸಿಗಬೇಕು. ನಿಮ್ಮ ಅಸ್ತಿತ್ವಕ್ಕೆ ಸ್ವಾತಂತ್ರ್ಯ, ಆನಂದ, ಸೌಂದರ್ಯ, ಪ್ರತಿಭೆ ಎಲ್ಲವನ್ನು ನಿಮಗೆ ದೇವರು ದಯಪಾಲಿಸಲಿ ಅಂತ ಕಿಶಿಂದ ನಾ ಪರಮಾತ್ಮನಲ್ಲಿ, ಆ ಮಹಾಶಿವನಲ್ಲಿ, ಆ ಮಹಾಭೈರವನಲ್ಲಿ ನಿಮ್ಮಲ್ಲಿ ಪ್ರಾರ್ಥನೆ ಅದಕ್ಕಾಗಿ ನಿಮ್ಮ ಪ್ರಾರ್ಥನೆ ಮಾಡ್ತೀನಿ ಅಂತ ನಿಮ್ಮ ಮನಸ್ಸು ತುಂಬಿ ಪ್ರಾರ್ಥನೆ ಮಾಡಿ. ಅವ್ರು ಕೊಟ್ಟಂಥ ಸಂಸ್ಕಾರಕ್ಕೆ, ಒಳ್ಳೆಯ ವಿಚಾರಕ್ಕೆ, ಅವ್ರು ಕೊಟ್ಟಿದ್ದ ಸಂಪತ್ತಕ್ಕೆ ನಮನ ಮಾಡಿ ನೆನೆಸ್ಕೋರಿ. ಸಾವಕಾಶ ಕಣ್ಣು ಬಿಡಿ. ಈಗ ತರ್ಪಣೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ. ಈಗ ಈಗ ಫಸ್ಟಿಗೆ ನಮ್ಮ ಅಪ್ಪ ಕಡೆಯಿಂದ ಮೂರು ಪ ಅಂದ್ರೆ ಅಪ್ಪಾರು ಇದ್ರಂದ್ರೆ ಅವ್ರಕ್ಕಿಂತ ಮುಂಚೆ ಇದ್ರಂದ್ರೆ, ಇರಲಿಲ್ಲ ಅಂದ್ರೆ ಅವರಿಂದ ಮೂರು ಪೀಳಿಗೆ. ನಮ್ಮ ಅಪ್ಪ, ನಮ್ಮ ಅಪ್ಪಾರ ತಿಳಿ ಇಲ್ಲ ಅದಕ್ಕೆ, ನಮ್ಮ ಅಪ್ಪಾರು, ನಮ್ಮ ಅಜ್ಜಾರು, ಅವ್ರ ಅಪ್ಪಾರು, ಮೂರು ಪೀಳಿಗೆ. ಹಾಗೆ ನಮ್ಮ ತಾಯಿ ಕಡೆಯಿಂದ, ಅಪ್ಪಾರ ಅಮ್ಮ ಕಡೆಯಿಂದ ಮೂರು ಪೀಳಿಗೆ. ಇದಕ್ಕಾಗಿ ಅವ್ರ ಮೂರು ಜನಕ್ಕಾಗಿ ನಾವು ತರ್ಪಣೆ ಮಾಡೋದು ಹೆಂಗೆ ಮಾಡೋದಪ್ಪ ಅಂತಂದ್ರೆ, ನಾವು ಮೊದಲು ತೋರಿಸ್ತೇನೆ. ಯಾವಾಗ ನಾವು ಗಂಡ್ಮಕ್ಳಿಗಾಗಿ ನಾವು ತರ್ಪಣೆ ಮಾಡ್ತೀವಿ, ಅವಾಗ ಒಂದು ಮಂತ್ರ ಹೇಳ್ತೀನಿ, ಮಂತ್ರ ಲಕ್ಷ ಕೊಡ್ಕೇಳ್ರಿ. ತಸ್ಮೈ ಸ್ವಧಾ ನಮಃ, ತಸ್ಮೈ ಸ್ವಧಾ ನಮಃ. ಇಷ್ಟು ಅಂದ ಕಿಶಿಂದ ನೀರು ಬಿಡ್ಬೇಕು. ಇದಕ್ಕೆ ಒಂದು ಮೂರು ಸಲ ಬಿಟ್ರೆ ನೀವು ಮೂರು ಪೀಳಿಗೆ ಆಯ್ತು. ಈ ಕಡೆ ಮೂರು ಸಲ, ಹಾಗಾಗಿ ಈ ಕಡೆ ಮೂರು ಸಲ.
ಗುರುಜಿ, ತಂದೆಯವ್ರಿಗಿಂತಲೂ ಮೇಲ್ಮಟ್ಟದವ್ರು ಮಾತ್ರ.
ನಾ ಯಾರು ಇದ್ದಾರೋ ಅವ್ರು ಅಂದ್ರೆ ನಮ್ಮ ಹಾಂ
ತಂದೆಗಿಂತ ಈಗ ಬ್ರದರ್ ಇರ್ತಾರೆ, ದೊಡ್ಡ ಬ್ರದರ್.
ಇಲ್ಲ, ಅವ್ರನ್ನ ಲೆಕ್ಕ ಹಿಡಬೇಡ್ರಿ.
ಹಿಂದಿನ ಮೇಲೆ.
ಅವ್ರಕ್ಕಿಂತ ಮುಂಚಿನ ಪೀಳಿಗೆ ಅವ್ ಅಂದ್ರೆ ತಾ ನಿಮ್ಮ ಬ್ರದರ್ ಆಗಿದ್ರೆ ಅವ್ರಿಗೆ ಎಲ್ಲ ಕೊಡೋಣ ಆಮೇಲೆ. ಹಾಂ, ಒಂದೊಂದು ಸ್ಟೆಪ್ ಆಗಿ ಹೋಗೋಣ. ಹಾಂ, ಈಗ ನಮ್ಮ ಅಪ್ಪಾರಿಗೆ ನಾ ಬಿಡ್ತಾ ಇದ್ದೇನೆ ನೋಡ್ರಿ. ತಸ್ಮೈ ಸ್ವಧಾ ನಮಃ, ತಸ್ಮೈ ಸ್ವಧಾ ನಮಃ, ತಸ್ಮೈ ಸ್ವಧಾ ನಮಃ.
ಇಲ್ಲ ಇಲ್ಲ, ನೀವು ತಾಟ್ನ್ಯಾಗ ಬಿಡ್ರಿ ಇದೆಲ್ಲ.
ತಸ್ಮೈ ಸದಾ ನಮಃ. ತಸ್ಮೈ ಸದಾ ನಮಃ. ತಸ್ಮೈ ಸದಾ ನಮಃ.
ಏನ ಇನ್ನು ನಮ್ಮ ಅಮ್ಮನ ಕಡೆಯಿಂದ ಮೂರು ಪೀಳಿಗೆ. ಅವಾಗ ತಸ್ಯೈ ಸ್ವದಾ ನಮಃ, ತಸ್ಯೈ ಸ್ವದಾ ನಮಃ, ತಸ್ಯೈ ಸ್ವದಾ ನಮಃ, ತಸ್ಯೈ ಸ್ವದಾ ನಮಃ, ತಸ್ಯೈ ಸ್ವದಾ ನಮಃ.
ತಸ್ಮೈ ಸದಾ ತಸ್ಮೈ ಸದಾ ನಮಃ.
ತಸ್ಯೈ ಸ್ವದಾ ತಸ್ಯೈ ಸ್ವದಾ ತಸ್ಯೈ ಸ್ವದಾ
ತಸ್ಮೈ ಸದಾ
ಇವು ಮೂರು ಪೀಳಿಗೆ ಆಯ್ತು. ಇನ್ನು ನಮ್ಮ ಜೀವನ ಸಂಗಾತಿ ಇರ್ತಾರೆ, ಎಲ್ಲರೂ ಪ್ರಪಂಚಕ್ಕೆ ಅದೀವಿ ನಾವು. ಅವ್ರ ಹಿಂದಿನವ್ರು ಯಾರು ನಿಮ್ಗೆ ಗೊತ್ತಿರ್ಬೇಕಲ್ಲ, ಹಾಂ, ಅವ್ರ ಪೂರ್ವಜರು ಯಾರು ಅದಾರಲ್ಲ, ಯಾಕಂದ್ರೆ ಅವರು ನಮ್ಮ ಅರ್ಧಾಂಗ ಅದಾರ, ಅವ್ರ ಕಾಲಾಗೆ ನಾವು ಮಾಡಬೇಕು. ಅದಕ್ಕೆ ಅವ್ರ ಗಂಡ್ಮಕ್ಳ ಪೂಜೆರಿಗೆ ತಸ್ಮೈ ಸ್ವಧಾ ನಮಃ ಮೂರು ಸಲ. ತಸ್ಮೈ ಸ್ವಧಾ ನಮಃ, ತಸ್ಮೈ ಸ್ವಧಾ ನಮಃ, ತಸ್ಮೈ ಸ್ವಧಾ ನಮಃ.
ತಸ್ಮೈ ಸದಾ ನಮಃ.
ಇನ್ನು ಅವ್ರ ಅಮ್ಮನ ಕಡೆಯಿಂದ ಮೂರು ಕಡೆಗೆ ತಸ್ಯೈ ಸ್ವಧಾ ನಮಃ, ತಸ್ಯೈ ಸ್ವಧಾ ನಮಃ, ತಸ್ಯೈ ಸ್ವಧಾ ನಮಃ.
ತಸ್ಮೈ ಸದಾ ನಮಃ.
ಆಯ್ತಾ? ಇನ್ನು ಮೂರು ಪೀಳಿಗೆ ನಮ್ಮ ಸಂಬಂಧಪಟ್ಟದ್ದು ಉಳ್ದವ್ರು ಯಾರು ರಿಲೇಷನ್ ಇದ್ದರು, ಆಪ್ತ ಸಂಬಂಧಿಕರು, ಅವ್ರಿಗೆ ಮೋಳಿಗೆ ಅವ್ರಿಗೆ ತಸ್ಸೈ ಸ್ವಧಾ ನಮಃ, ತಸ್ಮೈ ಸ್ವಧಾ ಎರಡು ಸಲ ತಸ್ಮೈ ಸ್ವಧಾ ಅನ್ನದ, ಒಂದು ಸಲ ತಸ್ಸೈ ಸ್ವಧಾ ನಮಃ. ತಸ್ಮೈ ಸ್ವಧಾ ನಮಃ, ತಸ್ಮೈ ಸ್ವಧಾ ನಮಃ, ತಸ್ಸೈ ಸ್ವಧಾ ನಮಃ.
ತಸ್ಮೈ ಸದಾ ನಮಃ. ತಸ್ಮೈ ಸದಾ.
ಇವ್ರು ನಮ್ಮ ರಿಲೇಷನ್, ಬ್ಲಡ್ ರಿಲೇಷನ್ ಆದರು. ಇನ್ನು ನಮ್ಮ ಆಪ್ತ ಮಿತ್ರರು ಇರ್ತಾರಲ್ಲ,
ಸ್ನೇಹಿತರು.
ಅವ್ರ ಕಾಲಾಗಿ ತಸ್ಮೈ ಸ್ವಧಾ ನಮಃ ಎರಡು ಸಲ, ತಸ್ಸೈ ಸ್ವಧಾ ನಮಃ ಎರಡು ಸಲ. ಅವ್ರು ನೆನ್ಸ್ಕೋಬೇಕು ನೀವು, ಅವ್ರು ಯಾರು ಅದಾವ್ರ ಹೆಸರು ತೊಗೊಂಡು ನೆನ್ಸ್ಕೋಬೇಕು. ತಸ್ಮೈ ಸ್ವಧಾ ನಮಃ, ತಸ್ಮೈ ಸ್ವಧಾ ನಮಃ, ತಸ್ಮೈ ತಸ್ಸೈ ಸ್ವಧಾ ನಮಃ.
ತಸ್ಮೈ ಸದಾ ನಮಃ.
ತಸ್ಯೈ ಸ್ವದಾ ನಮಃ.
ಆಯ್ತು. ಇನ್ನು ನಮ್ಮ ದೇಶಕ್ಕಾಗಿ ನಮ್ಮ ನಮಗೋಸ್ಕರ ಪ್ರಾಣಾಹುತಿ ಕೊಟ್ಟವರು, ಅವರು ಸಂಬಂಧ ಮೂರು ಸಲ ನಾವು ಮಾಡ್ಬೇಕು. ಅವ್ರಿಗೆ ನೆನೆಸ್ಕೊಂಡು ಅವ್ರ ಭಾವನೆಗೆ ಇದು ಆವಾಹನ ಮಾಡಿ ತಸ್ಮೈ ಸ್ವದಾ ನಮಃ, ತಸ್ಮೈ ಸ್ವದಾ ನಮಃ, ತಸ್ಸೈ ಸ್ವದಾ ನಮಃ.
ತಸ್ಮೈ ಸ್ವದಾ ನಮಃ ತಸ್ಮೈ ಸ್ವದಾ ನಮಃ ತಸ್ಯೈ ಸ್ವದಾ ನಮಃ.
ಆ ಥರ ಅವ್ರ ಹೆಣ್ಮಕ್ಳು ಆಗಲಿ ಗಂಡು ಮಕ್ಕಳು ಎಲ್ಲರೂ ಬಂದರು. ಇನ್ನು ಕೆಲವೊಂದು ನಾವು ಇಷ್ಟು ನಾವು ಸುಖ ಸೌಂದರ್ಯ ಎಲ್ಲ ಅನುಭವಿಸ್ತಿರ್ತಾರೆ. ಇದು ಹಿಂಬಾಲ ಏನೈತಪ್ಪ ಅಂದ್ರೆ ಶಾಸ್ತ್ರ ಐತಿ, ವಿಜ್ಞಾನ ಐತಿ. ಈ ವಿಜ್ಞಾನ ನಮ್ಮ ತಕ ಇಲ್ಲಿ ಬರ್ಬೇಕಾದ್ರು ನಾವು ಈ ರಾಜನ ಐಶ್ವರ್ಯ ಒಪ್ಪಬೇಕಾದ್ರೆ ಆ ಸೈನ್ಸ್ ಸೈಂಟಿಸ್ಟ್ಗಳು ಎಷ್ಟೋ ಅವರು ತಮ್ಮ ಜೀವಕ್ಕೆ ಪ್ರಾಣಕ್ಕೆ ಆಹುತಿ ಕೊಟ್ಟಾರ. ಅವ್ರ ಕಾಲಾಗೆ ಮೂರು ಸಲ ನಾವು ಬಿಡೋಣ. ತಸ್ಮೈ ಸ್ವದಾ ನಮಃ, ತಸ್ಮೈ ಸ್ವದಾ ನಮಃ, ತಸ್ಸೈ ಸ್ವದಾ ನಮಃ.
ಇನ್ನು ಈ ಭೂಮಿ ತಲೆ ಒಳಗೆ, ಈ ಬ್ರಹ್ಮಾಂಡೊಳಗೆ ಎಷ್ಟು ಪ್ರಾಣು ಪಕ್ಷಿ ಪಶು ಮಿತ್ರ ಯಾರೂ ಇದ್ರು ಅವ್ರ ಸಲುವಾಗಿ ಓನ್ಲಿ ಬರೇ ತಸ್ಮೈ ನಮಃ, ತಸ್ಮೈ ನಮಃ, ತಸ್ಮೈ ನಮಃ, ತಸ್ಮೈ ನಮಃ, ತಸ್ಮೈ ನಮಃ, ತಸ್ಮೈ ನಮಃ.
ತಸ್ಮೈ
ಇನ್ನು ನಿಮಗೆ ಇದನ್ನ ಬಿಟ್ಟು ಯಾರು ನೆನೆಸ್ಕೊಂಡು ಇತ್ತಂದ್ರಪ್ಪ ವಿಶೇಷವಾಗಿ ಅವ್ರು ಬಿಡ್ಬೇಕು ಅನಿಸ್ತಾರೆ, ಅವ್ರ ಹೆಸರು ತಗೊಂಡು ಅವ್ರು ನೆನೆಸ್ಕೊಂಡು ಬಿಡ್ಬೋದು. ಯಾರು ಇರಲಿ ಭಾಳ ಕ್ಲೋಸ್ ಅದಾರಪ್ಪ, ಅವ್ರದ್ದು ನೀವು ನೆನೆಸ್ಕೊಂಡಿರ್ತಾರ, ಮನಸ್ಸು ತುಂಬಿ ನೆನೆಸಿ ಅವ್ರ ಸಂಬಂಧನ ಬಿಡ್ಬೋದು. ಏನು ಮಾಡೋಣ, ತಾವು ಬಂದು ನಮ್ಮ ಜಲತರ್ಪಣೆ ಸ್ವೀಕಾರ ಮಾಡಿರಿ. ಇನ್ನು ಆಹಾರ ಪ್ರಸಾದನೆ ಸ್ವೀಕಾರ ಮಾಡೋಕ್ಕೆ ತಾವು ಎಲ್ಲರೂ ಬಂದು ಆಹಾರ ಸ್ವೀಕಾರ ಮಾಡೋಕ್ಕೆ ಪ್ರಾರ್ಥನಾ ಮಾಡಿರಿ. ಬಾಣ ಹೆಂಗೆ ತೋರಿಸ್ತೀವಿ ನಾವು ಹಿಂಗೆ ತೋರಿಸ್ತೀವಿ. ಈಗ ಮತ್ತೊಮ್ಮೆ ಕಣ್ಮುಚ್ಚಿ ಹೃದಯದಿಂದ ಪೂರ್ಣ ಭಾವದಿಂದ ಅನುಭವಿಸಿ ಅವ್ರು ನಿಮ್ಮ ಪೂರ್ವಜರ, ನಿಮ್ಮ ಆಪ್ತೇಷ್ಟ ಎಲ್ಲರೂ ಬಂದು ಈ ಆಹಾರವನ್ನು ತಗೊಂಡು ನಮ್ಗೆ ಆಶೀರ್ವಾದ ಕೊಡ್ತಾ ಇದ್ದಾರೆ. ಇದು ಅನುಭವಿಸ್ರಿ, ಅವ್ರ ಮಹಾನ್ ಅಸ್ತಿತ್ವವನ್ನು ನೀವು ಅನುಭವಿಸಿರಿ. ನಿಮ್ಮ ಮನಸ್ಸು ತಿಳು ಹಗರ್ ಮಾಡ್ಕೋರಿ. ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಇದಕ್ಕೆ ಕರ್ಮ ಮಾಡೋದ್ರಿಂದ ಆ ಪೂರ್ವಜರ ದಿವ್ಯ ಆಶೀರ್ವಾದ ನಮ್ಮ ಜೀವನ ನಿರಂತರ ಸದಾ ಇರ್ತೈತಿ. ಒಳ್ಳೆ ದಾರಿ, ಒಳ್ಳೆ ಆರೋಗ್ಯ, ಒಳ್ಳೆ ಐಶ್ವರ್ಯ ಆಶೀರ್ವದಿಸಿ ಅವರು ತಮ್ಮ ಪಿತೃಲೋಕಕ್ಕೆ ಪುನರಾಗಮನ ಮಾಡ್ತಾರೋ. ನಮ್ಮ ಪೂರ್ವಜರ ದಿವ್ಯ ಉಪಸ್ಥಿತಿ, ಅವರ ದಿವ್ಯ ಆಶೀರ್ವಾದ ತಗೊಂಡು ನಾವು ಜೀವನದಲ್ಲಿ ಧನ್ಯ ಆಗೋಣ.
ಅವರು ಒಳ್ಳೆಯ ಸಲ ಸದ್ಗತಿ ಸಲುವಾಗಿ ಮಹಾಶಿವ ಪರಶಿವ ಆ ಮಹಾಕಾಲ ಕಾಲೇಶ್ವರನಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ನಮಗೆ ಎಲ್ಲರೂ ಪೂರ್ವಜರಿಗೆ, ಎಲ್ಲ ನಮ್ಮ ಹಿರಿಯರಿಗೆ ಅವರು ಒಳ್ಳೆ ದಾರಿ ತೋರಿಸ್ಬೇಕು, ಅವ್ರಿಗೆ ಸುಖ ಸಮಾಧಾನ ಆನಂದ ದಯಪಾಲಿಸ್ಬೇಕು ಅಂತ ಆ ಮಹಾಶಿವನಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಅವರು ಎಲ್ಲ ಪಿತರನ ಆತ್ಮಕ್ಕಾಗಿ ಸದ್ಗತಿ ಸತ್ಶಾಂತಿ ಆನಂದ ಸದ್ಗತಿ ಸನ್ಮಾರ್ಗ ಅವ್ರಿಗೆ ಸಿಗಲಿ, ಅವ್ರ ಮುಕ್ತಿ ದಾರಿ ಅವ್ರಿಗೆ ಯಾವತ್ತಲೂ ದಯಪಾಲಿಸಿ ಅಂತ ಮಹಾಶಿವನಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಾನು ನಿಮಗೆಲ್ಲ ಕೆಲಸ ಬಿಟ್ಟು ಇಲ್ಲಿ ಬರೋದು ಮಾಡೋದು
ನೀವು ದಾರಿ
ನಂದು ಒಂದು ಪುಣ್ಯಕರ್ಮ. ಅದಕ್ಕೆ
ಇಲ್ಲ ಗುರೂಜಿ, ನಮ್ಮ ಒಂದು ಇದಕ್ಕಾಗಿ ಪುಣ್ಯದ ಮಾರ್ಗಕ್ಕಾಗಿ
ನೀವು ದಾರಿ ತೋರಿಸಿದ್ದೆ ನಮಗೆ ನಿಮ್ಮ ಆಶೀರ್ವಾದ ಭಾಳ ಮುಖ್ಯ.
ನೀವು ಮಾಡಿದ ಪುಣ್ಯಕರ್ಮಕ್ಕೆ ಪುಣ್ಯ ಫಲ ನನಗೆ ಬರ್ತದೆ.
ನಿಮ್ಮ ಮಾರ್ಗದರ್ಶನ, ನಿಮ್ಮ ನುಡಿಗಳು ನಮ್ಮನ್ನು ತೊಗೊಂಬಂದು ಈ ಒಂದು ವೇಗ ತಲುಪಿಸಿದಾಗ ನಿಮಗೆ ನಮ್ಮೆಲ್ಲ ಸಹೃದಯ ಸ್ನೇಹಿತರ ಪರವಾಗಿ ಧನ್ಯವಾದಗಳು.
ದಾರಿ ತೋರಿಸಿ ಅಂತಂದು.
ಈಗ ಇದನ್ನು ಪ್ರಸಾದ ನಾವು ಅಲ್ಲಿ ನೀರಿನಲ್ಲಿ ಹಾಕೋಣ. ಆಮೇಲೆ.